ಡಿಸೆಂಬರ್ 18ರಿಂದ ಜನವರಿ 14ರವರೆಗೂ ದಾವಣಗೆರೆ ಲೋಕಸಭಾ ವ್ಯಾಪ್ತಿಯಲ್ಲಿ ಬೃಹತ್ ಪಾದಯಾತ್ರೆ ಹಾಗೂ ಗ್ರಾಮ ವಾಸ್ತವ್ಯ ಆಯೋಜಿಸಲಾಗಿದೆ ಎಂದು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ವಿನಯ್ ಕುಮಾರ್ ಹೇಳಿದರು. ದಾವಣಗೆರೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಗಳೂರು, ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ನ್ಯಾಮತಿ ತಾಲೂಕುಗಳಲ್ಲಿ ಪಾದಯಾತ್ರೆ ಮುಕ್ತಾಯಗೊಂಡಿದೆ. ಮುಂದಿನ ಪಾದಯಾತ್ರೆಯಲ್ಲಿ ಜನಪ್ರತಿನಿಧಿಗಳು, ಮುಖಂಡರು, ಮಹಿಳೆಯರು ಹಾಗೂ ಯುವಕರು ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದರು. ಈಗ ನಡೆಸಿದ ಪಾದಯಾತ್ರೆಯಲ್ಲಿ ಗ್ರಾಮಗಳ ಮೂಲಭೂತ ಸಮಸ್ಯೆಗಳು, ಕ್ಷೇತ್ರ ಅಭಿವೃದ್ಧಿ ಕುರಿತು ಸಮಾಲೋಚನೆ ನಡೆಸಿ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲಾಗಿದೆ ಎಂದರು. ಈಗಾಗಲೇ ವಿನಯಮಾರ್ಗ ಟ್ರಸ್ಟ್ ವತಿಯಿಂದ 2000 ವಿಕಲಚೇತನರಿಗೆ ವೀಲ್ಚೇರ್, ವಾಕಿಂಗ್ ಸ್ಟಿಕ್, ವಾಕರ್, ಶ್ರವಣ ಯಂತ್ರಗಳನ್ನು ವಿತರಣೆ ಮಾಡಲಾಗಿದ್ದು, ಹಾಗೆಯೇ ಆಟೋ, ಗೂಡ್ಸ್, ಲಾರಿ ಚಾಲಕರಿಗೆ ಸಮವಸ್ತ್ರ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಜತೆಗೆ ಆರ್ಥಿಕ ಸಹಾಯ ಮಾಡಲಾಗಿದೆ ಅಂತ ತಿಳಿಸಿದರು. ನಾನು ಹೋದ ಕಡೆಯೆಲ್ಲ ಜನರು ಪ್ರೀತಿ ಅಭಿಮಾನ ತೋರುತ್ತಿದ್ದಾರೆ. ಜನರು ಕೂಡ ಬದಲಾವಣೆಯ ಅಪೇಕ್ಷೆಯಲ್ಲಿದ್ದಾರೆ. ಆದ್ದರಿಂದ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಜನರು ನನ್ನನ್ನ ಒಪ್ಪಿಕೊಳ್ತಾರೆ ಎಂಬ ವಿಶ್ವಾಸವಿದೆ ಅಂತ ಹೇಳಿದ್ರು. ವರದಿ ಸೈಯದ್ ಶಮೀರ್, AB news, Harihara.
ಮಂಗಳವಾರ ಬೆಳಗ್ಗೆ 10, 10:30ರಿಂದ ಚನ್ನಗಿರಿ ಕ್ಷೇತ್ರದ ಪಾದಯಾತ್ರೆ ಶುರುವಾಗ್ತದೆ. ಕಾಲೇಶ್ಪುರ ಗ್ರಾಮದಿಂದ. ಕಾಲೇಶ್ಪುರ ಆದ್ಮೇಲೆ ಗುಡ್ಡದ ಕುಮಾರನಹಳ್ಳಿ, ಅದು ಲಿಸ್ಟಲ್ಲಿದೆ ಎಲ್ಲೆಲ್ಲಿ.
ಅಲ್ಲ, ಫಸ್ಟ್ ಗುಡ್ಡದ ಕುಮಾರನಹಳ್ಳಿ ಇದೆ.
ಕಾಲೇಶ್ಪುರ, ಗುಡ್ಡದ ಕುಮಾರನಹಳ್ಳಿ, ಮಾವಿನಕಟ್ಟೆನಲ್ಲಿ ಗ್ರಾಮ ವಾಸ್ತವ್ಯ ಇರುತ್ತೆ ಅವತ್ತು. ಸುಮಾರು ಪ್ರತಿದಿನ ಇದುವರೆಗೂ ನಡೆದಿರೋದು 25ರಿಂದ 30 ಕಿಲೋಮೀಟರ್. ಇಲ್ಲಿ ಚನ್ನಗಿರಿನಲ್ಲಿ ಕೂಡ 20ರಿಂದ 30 ಕಿಲೋಮೀಟರ್ ರೇಂಜಲ್ಲಿ ನಾವು ಡಿಸ್ಟೆನ್ಸ್ ಹಾಕೊಂಡಿದ್ದೀವಿ. ಸುಮಾರು ಮಿನಿಮಮ್ 8ರಿಂದ 10 ಹಳ್ಳಿಗಳು ಎವ್ರಿ ಡೇ ಕವರ್ ಆಗ್ತದೆ. ಸರಿ, ಪಾದಯಾತ್ರೆ ಉದ್ದೇಶ ಏನು ಅಂತಂದ್ರೆ ಹಲವಾರು ಉದ್ದೇಶಗಳಿದ್ದಾವೆ. ಮೊದಲನೇದಾಗಿ ನಾನು ಒಬ್ಬ ಆಕಾಂಕ್ಷಿಯಾಗಿರೋದ್ರಿಂದ ಕ್ಷೇತ್ರದ ಜನರಿಗೆ ನಾನು ಯಾರು, ನನ್ನ ವ್ಯಕ್ತಿತ್ವ ಏನು, ನನ್ನ ಹಿನ್ನೆಲೆ ಏನು, ವ್ಯಕ್ತಿತ್ವ ಏನು, ನನ್ನ ವಿಚಾರಧಾರೆ ಏನು ಹಾಗೂ ನನ್ನ ವಿಷನ್, ಕ್ಷೇತ್ರಕ್ಕೆ ನಾನು ಮುಂದೆ ಏನ್ ಮಾಡ್ಬೇಕಂತಿದ್ದೀನಿ ಅಂತಂದು ಜನಗಳ ಮುಂದೆ ಇಡುವಂಥದ್ದು ಒಂದನೇದು. ಎರಡನೇ ಉದ್ದೇಶ ಪಕ್ಷದ ಸಂಘಟನೆ, ಕಾಂಗ್ರೆಸ್ ಪಕ್ಷದ ಸಂಘಟನೆ. ಸ್ಥಳೀಯ ಮಟ್ಟದಲ್ಲಿ ಕಾರ್ಯಕರ್ತರನ್ನ, ಅಲ್ಲಿರೋ ಮುಖಂಡರನ್ನ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷ ಬಲಪಡಿಸೋದು ಸ್ಥಳೀಯ ಮಟ್ಟದಲ್ಲಿ, ಅದು ಒಂದು. ಮೂರನೇದು ಅಲ್ಲಿ ಅರಿವು ಜಾಗೃತಿ ಮೂಡಿಸೋದು. ಯಾವುದ್ರ ಬಗ್ಗೆ ಅಂತಂದ್ರೆ ಅಲ್ಲಿ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾಕೆ ಪ್ರದೇಶಗಳು ಹಿಂದುಳಿದಿದ್ದಾವೆ, ಯಾಕೆ ಶಾಲೆನಲ್ಲಿ ಶಿಕ್ಷಣದ ಗುಣಮಟ್ಟ ಕುಸಿದಿದೆ, ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಿದ್ದೀನಿ, ರೈತರ ಜೊತೆ ಸಂವಾದ ಮಾಡಿದ್ದೀನಿ, ಸ್ವಸಹಾಯ ಸಂಘ, ಮಹಿಳಾ ಸಂಘಟನೆಗಳು ಹಾಗೂ ವಯಸ್ಸಾಗಿರೋರು, ಎಲ್ಲ ವರ್ಗದವ್ರ ಜೊತೆ ನಾನು ಮಾತನಾಡಿ ಸಂವಾದ ಮಾಡಿ ಅವರಲ್ಲೊಂದು ಜಾಗೃತಿ ಮೂಡಿಸ್ತಾ ಇದ್ದೀನಿ.
ಕೊನೆಯದಾಗಿ ಒಂದು ಸಂದೇಶ ಕೂಡ ಕೊಡ್ತಾ ಇದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ನೀವು ಅಭ್ಯರ್ಥಿಗಳಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಿ, ಆಕಾಂಕ್ಷಿಗಳಿಗೂ ಕೂಡ ಇಂಪಾರ್ಟೆನ್ಸ್ ಕೊಡಬೇಕು ಅಂತ, ಅಂದ್ರೆ ಮಹತ್ವ ಕೊಡಬೇಕು.